ನನ್ನ ಸೈಡಿಂದ ರೆಕಮೆಂಡ್ ಮಾಡ್ತೀನಿ, please choose Mahesh sir for CCTV cameras.
ನಮಸ್ಕಾರ ನನ್ನ ಪ್ರೀತಿಯ ಬಾಂಧವರೇ ಮತ್ತು ಗ್ರಾಹಕರೇ, ನಾನು ನಿಮ್ಮ ಶ್ರೀನಿಧಿ ಮಹೇಶ್. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಥಣಿಸಂದ್ರದಲ್ಲಿ ಕಸ್ಟಮರ್ ಮನೇಲಿದ್ದೀನಿ. ಸೊ ಕ್ಯಾಮ್ರಾ ಇನ್ಸ್ಟಾಲೇಷನ್ ಎಲ್ಲ ಮುಗ್ದಿದೆ. ಲಾಸ್ಟಲ್ಲಿ ಕ್ಲಾರಿಟಿ ಆಮೇಲೆ ಕಸ್ಟಮರ್ ರಿವ್ಯೂ ತಗೊಳ್ಳೋಣ. ಸೊ ನೋಡ್ಬೋದು, ಇದು 5 mega pixel camera. So night vision ಸ್ವಲ್ಪ ಅರ್ಧಂಬರ್ಧ ಆನ್ ಆಗೈತೆ, ಯಾಕಂದರೆ 7 ಓ ಕ್ಲಾಕ್ ಆಗುತ್ತೆ. ಈ ಕಡೆ ಲೈಟ್ ಇರೋದ್ರಿಂದ, ಈ ಕಡೆ ಲೈಟ್ ಇರೋದ್ರಿಂದ ನಿಮಗೆ ಫುಲ್ ನೈಟ್ ವಿಷನ್ ಬಂದಿಲ್ಲ. ಸೊ ಇದು ಬಂದು ನಿಮಗೆ 64 inches TV. So ಅದರಲ್ಲಿ ನಿಮಗೆ ಎಷ್ಟು ಕ್ಲಾರಿಟಿ ಬರ್ತಾ ಇದೆ ನೋಡ್ಬೋದು ನೋಡಿ. ಸೊ ಕ್ಲಾರಿಟಿ ಎಲ್ಲ ತುಂಬ ಚೆನ್ನಾಗಿ ಬಂದೈತೆ. ಕಸ್ಟಮರ್ನ ಕೇಳೋಣ, ರಿವ್ಯೂ ತಗೊಳ್ಳೋಣ ಕಸ್ಟಮರ್ನ. ಅಜಿತ್ ಸರ್, ದಯವಿಟ್ಟು ಬನ್ನಿ ಸರ್. ಕೆಲಸ ಹೆಂಗೈತೆ, ಕ್ಲಾರಿಟಿ ಹೆಂಗೈತೆ
Fantastic job. Mahesh sir always best quality ಮಾಡಿದ್ದಾರೆ, ಬೆಸ್ಟೇ ಕೊಟ್ಟಿದ್ದಾರೆ. Worth price, 110% sure. ನನ್ನ ಸೈಡಿಂದ ರೆಕಮೆಂಡ್ ಮಾಡ್ತೀನಿ, please choose Mahesh sir for CCTV cameras.
Thank you sir, thank you sir. So ಇದು ರಿವ್ಯೂ ಎಲ್ಲ ಹೆಂಗೈತೆ ಏನು ಅಂತ. ಸೊ ನೋಡಿ, ಯಾವಾಗಲೂ ಕ್ವಾಲಿಟಿ ಇರೋ ಕ್ಯಾಮ್ರಾಸ್ ಹೋಗಿ ಕ್ವಾಲಿಟಿ ಇರೋ ಐಟಮ್ಸ್ ಇನ್ಸ್ಟಾಲ್ ಮಾಡ್ಕೊಡ್ತೀನಿ. ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡಿ. ಜೈ ಹಿಂದ್, ಜೈ ಬಾಸು, ಜೈ ಕರ್ನಾಟಕ.